ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಒಂದು ವಿಶೇಷವಾಗಿರೋಂಥ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಕನ್ಫ್ಯೂಷನ್ ಇರುತ್ತಲ್ಲ ಎಲ್ಲರಿಗೂ, ಎಸ್ಪೆಷಲಿ ಕಳಶದ ಬಗ್ಗೆ ಸಾಕಷ್ಟು ಡೌಟ್ಸು, ಹೇಗೆ ಕಳಶ ಪ್ರತಿಷ್ಠಾಪನೆ ಮಾಡಬೇಕು ಏನು ಅನ್ನೋದೆಲ್ಲ ತುಂಬ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಇವತ್ತು ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಪದ್ಧತಿ ಕಳಶನ ಇಡುವಂಥದ್ದು. ಸೊ ಮೊದಲನೇದಾಗಿ ದೇವ್ರ ಕಳಶ ಅಂದರೆ ಮನೆ ದೇವ್ರ ಕಳಶ ಅಂತ ಇಡ್ತಾರೆ. ಸೊ ಮನೆ ದೇವ್ರ ಕಳಶ ಅಂತ ಇಡ್ತಾರೆ ಅಂತಂದರೆ ಅವರು ಆಗಿನ ಕಾಲದಿಂದ ಒಂದು ಪದ್ಧತಿನ ಮಾಡ್ಕೊಂಬಂದಿರ್ತಾರೆ. ಕೆಲವ್ರ ಮನೆಗಳಲ್ಲಿ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಇಲ್ಲ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ಚೇಂಜ್ ಮಾಡ್ತಾರೆ, ಇಲ್ಲ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ಚೇಂಜ್ ಮಾಡ್ತಾರೆ, ಇಲ್ಲ ಅಂದರೆ ಅಮಾವಾಸ್ಯೆಗಿಟ್ಟು ಹುಣ್ಣಿಮೆಗೆ ತೆಗಿತಾರೆ, ಮತ್ತು ಹುಣ್ಣಿಮೆಗಿಟ್ಟು ಅಮಾವಾಸ್ಯೆಗೆ ತೆಗಿತಾರೆ. ಸೊ ಈ ಕಳಶನ ಮನೆ ದೇವ್ರ ಕಳಶ ಅಂತ ಇಡ್ತಿರ್ತಾರೆ. ಅದರಲ್ಲಿ ಅಕ್ಕಿನ ತುಂಬಿಡ್ತಾರೆ. ಸೊ ಅಕ್ಕಿನ ತುಂಬಿಡೋದ್ರ ಜೊತೆಗೆ ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲನೂ ಇರುತ್ತಲ್ಲ, ಖರ್ಜೂರ, ಗೋಡಂಬಿ, ದ್ರಾಕ್ಷಿ ಇವೆಲ್ಲನೂ ಕಳಶದೊಳಗಡೆನೆ ಹಾಕಿ, ಮತ್ತು ಚಿನ್ನ ಬೆಳ್ಳಿ ಇವೆಲ್ಲನೂ ಕಳಶದೊಳಗಡೆ ಹಾಕ್ತಾರೆ. ಚಿನ್ನ ಬೆಳ್ಳಿ ಅಂದರೆ ಎಲ್ಲ ಚಿನ್ನನೂ ಹಾಕ್ಬೇಕಂತಿಲ್ಲ, ಒಂದು ಕಾಯಿನು ಅಥವಾ ಒಂದು ಮೂಗ್ಬಟ್ಟು ಈ ಥರ ಒಟ್ಟಿನಲ್ಲಿ ಚಿನ್ನ. ಮತ್ತು ಬೆಳ್ಳಿನೂ ಅಷ್ಟೇ, ಒಂದು ಚಿಕ್ಕದು ಗೆಜ್ಜೆ ಆಗಿರ್ಬೋದು ಅಥವಾ ಒಂದು ಕಾಯಿನು ಈ ರೀತಿ ಅದರೊಳಗಡೆ ಹಾಕಿಬಿಟ್ಟು ಅದನ್ನು ಚೇಂಜ್ ಮಾಡ್ತಿರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಗೆ ಈ ಥರ ಚೇಂಜ್ ಮಾಡ್ತಾ ಇರ್ತಾರೆ. ಅದು ದೇವ್ರ ಮನೆ ಕಳಶ ಅಂತ ಕೆಲವರು ಇಡ್ತಾರೆ. ಸೊ ಕೆಲವ್ರಿಗೆ ಈ ಪದ್ಧತಿನ ಫಾಲೋ ಮಾಡ್ಕೊಂಬಿಡ್ತಾರೆ. ಇನ್ನು ಕೆಲವರು ಲಕ್ಷ್ಮೀ ಕಳಶ ಅಂತ ಇಡ್ತಾರೆ. ಸೊ ಲಕ್ಷ್ಮೀ ಕಳಶ ಇಡೋರು ಮುಖ್ಯವಾಗಿ ಪಾಲನೆ ಮಾಡಬೇಕಾಗಿರೋವಂಥದ್ದು ಕೆಲವೊಂದು ರೂಲ್ಸ್ ಇದೆ, ಅದನ್ನು ಹೇಳ್ತೀನಿ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಇದು ಕಾಯಿ ಕಳಶ ಇಡೋದೇ ಇಲ್ಲ, ಅವರು ಓನ್ಲಿ ಎಲೆ ಮಾತ್ರ ಇಡ್ತಾರೆ. ಅಂದರೆ ಎಲೆ ವೀಳ್ಯದೆಲೆ ಬರುತ್ತಲ್ವ, ವೀಳ್ಯದೆಲೆ ಇಟ್ಟು ಮಾತ್ರನೇ ಕಳಶನ ಇಡ್ತಾರೆ. ಅದೊಂದು ಪದ್ಧತಿನ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಇದು ಆಗಿನ ಕಾಲದಿಂದ ಮಾಡ್ಕೊಂಬಂದಿರ್ತಾರಲ್ಲ, ನಿಮ್ಮ ಮನೇಲಿ ಏನು ಫಾಲೋ ಮಾಡ್ತಿರ್ತಾರೆ ಅದನ್ನೇ ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ಯಾರೋ ಏನೋ ಹೇಳ್ತಾರೆ, ಒಂದು ಟ್ರೆಂಡಲ್ಲಿ ಏನೋ ಹೋಗ್ತಾ ಇದೆ ಅನ್ನೋದನ್ನ ಫಾಲೋ ಮಾಡಬೇಡಿ ಯಾವತ್ತೂ. ಸೊ ನಮಗೇನು ಆವತ್ತಿಂದ ನಮ್ಮ ಫ್ಯಾಮ್ಲಿಯಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಾರೆ ಅದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅದನ್ನು ನಾವು ಫಾಲೋ ಮಾಡಲೇಬೇಕು. ಹೇಳ್ತಾರಲ್ಲ, ಒಂದು ಒಂದು ಗಾದೆ ಥರನೇ ಹೇಳ್ತಾರೆ, ಇರೋದನ್ನು ಬಿಡಬೇಡಿ, ಇಲ್ಲದೇ ಇರೋದನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ಕಳಶ ಇಡೋದ್ರಲ್ಲಿ ಸಾಕಷ್ಟು ಡೌಟ್ಸು, ಮಾಡಬೇಕಾ ಬೇಡವಾ ಅಂತ. ಮಾಡಲೇಬೇಡಿ. ನಿಮಗೆ ಆ ಪದ್ಧತಿ ಇಲ್ಲ ಅಂದರೆ ಮಾಡಬೇಡಿ, ಪದ್ಧತಿ ಇದೆ ಅಂದರೆ ಮಾಡಲೇಬೇಕು. ಈ ಈ ಥರ ಓಕೆನಾ. ಆವಾಗಲೇ ನಮಗೆ ಇವಾಗ ನಾವೇನೋ ಒಂದು ಮಾಡ್ತಾಯಿರ್ತೀವಿ. ಇವಾಗ ಒಂದು ನಮ್ಮ ಮನೇಲಿ ಇವಾಗ ನಮಗೆ ಎಲೆ ಕಳಶ ಆಗಿ ಬರಲ್ಲ, ಆದರೆ ನಾವೇನು ಮಾಡ್ತಿರ್ತೀವಿ, ಎಲೆ ಎಲೆ ಕಳಶನೇ ಇಡ್ತಾ ಇರ್ತೀವಿ. ಆವಾಗ ಕಷ್ಟಗಳು ಹೇಗೆ ಬರುತ್ತೆ? ಕಷ್ಟಗಳು ಅಲ್ಲಿಂದನೇ ಬರುತ್ತೆ. ಅದೇ ಥರನೇ ಕೆಲವೊಂದು ಚಿಕ್ಕ ಚಿಕ್ಕ ತಪ್ಪುಗಳನ್ನ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡ್ತಿರ್ತೀವಿ. ಆವಾಗ ನಮಗೆ ಕಷ್ಟಗಳನ್ನೋದು ಸ್ಟಾರ್ಟ್ ಆಗುತ್ತೆ. ಆವ ಆವಾಗ ಅನ್ಕೋತೀವಿ, ಅಯ್ಯೋ ಏನಕ್ಕೆ ಕಷ್ಟಗಳೆಲ್ಲ ಬರ್ತಾಯಿದೆ ಅಂತ. ಸ್ವಲ್ಪ ಡೀಪಾಗಿ ನೋಡಿದಾಗ ಏನೋ ಒಂದು ತಪ್ಪು ಅಲ್ಲಿ ಮಾಡ್ತಾ ಇರ್ತೀವಿ. ಹಾಗಾಗಿ ನಮಗೆ ಆ ಕಷ್ಟ ಅನ್ನೋದು ತಪ್ಪಿದ್ದೆಲ್ಲ ಹಿಂದೆಯೇ ಬರ್ತಾನೇ ಇರುತ್ತೆ. ಸೊ ಆ ಕಷ್ಟಗಳನ್ನೆಲ್ಲ ನಾವು ಸರಿ ಮಾಡ್ಕೋಬೇಕಂದ್ರೆ ಗೊತ್ತಿಲ್ಲದೆ ಇರೋದನ್ನ ಕೇಳಿ ತಿಳ್ಕೊಂಡು ಅದನ್ನು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ಸೊ ಇವಾಗ ಇಷ್ಟು ಕಳಶಗಳಾಯ್ತಲ್ವ. ಸೊ ಈ ಕಳಶದಲ್ಲಿ ಈಗ ಲಕ್ಷ್ಮೀ ಕಳಶ ಇಡೋವಂಥದ್ದು ಹೇಳ್ತೀನಿ. ಸೊ ಲಕ್ಷ್ಮೀ ಕಳಶ ಯಾರೆಲ್ಲ ಇಡ್ತೀರಾ ಅವರಿಗೆ, ಅವರು ಯಾವ ಥರ ಇಡಬೇಕು ಲಕ್ಷ್ಮೀ ಕಳಶನ ಅಂತಂದರೆ, ಮೊದಲನೇದಾಗಿ ಒಂದು ಮಣೆ ತೊಗೋಬೇಕು. ಅದು ಮರದ ಮರದ್ದೇ ಆಗಿರಬೇಕು. ಸೊ ಮರದ ಮಣೆ ತೊಗೊಬೇಕು, ಮರದ್ದು ಅಥವಾ ಜರ್ಮನ್ ಸಿಲ್ವರ್ ಬರುತ್ತಲ್ವ. ಸೊ ಜರ್ಮನ್ ಸಿಲ್ವರಲ್ಲಿ ಕಾಪರ್ ಮಿಕ್ಸ್ ಆಗಿದೆ, ಅಂದರೆ ರಾಗಿ ಮಿಕ್ಸ್ ಆಗಿದೆ. ಹಾಗಾಗಿ ಜರ್ಮನ್ ಸಿಲ್ವರ್ ಮಣೆನ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂತಂದಿದ್ರೆ ಅದನ್ನು ನಾನು ರೆಕಮೆಂಡ್ ಮಾಡ್ತಾ ಇರಲಿಲ್ಲ. ಸೊ ಜರ್ಮನ್ ಸಿಲ್ವರಲ್ಲಿ ಕಾಪರ್ ಮಿಕ್ಸ್ ಆಗಿರೋದ್ರಿಂದ ಜರ್ಮನ್ ಸಿಲ್ವರ್ನ ಯೂಸ್ ಮಾಡ್ಬೋದು ಇದಕ್ಕೆ, ಕಳಶದ ಮಣೆಗೆ. ಮಣೆ ಕಂಪಲ್ಸರಿ ಇಡಲೇಬೇಕು, ಬರೀ ನೆಲದ ಮೇಲೆ ಕಳಶನ ಪ್ರತಿಷ್ಠಾಪನೆ ಮಾಡಬಾರ್ದು. ಸೊ ಫಸ್ಟಿಗೆ ನಾವು ಮಣೆನ ಇಡಬೇಕು. ಸೊ ಮಣೆನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ಅದು ಅಕ್ಕಿ ಹಿಟ್ಟಿಂದನೇ ಹಾಕಬೇಕು, ಬೇರೆ ಯಾವುದೇ ಹಿಟ್ಟಿಂದ ಹಾಕಬಾರ್ದು. ಅಷ್ಟದಳ ಪದ್ಮ ರಂಗೋಲಿನ ಹಾಕಿಬಿಟ್ಟು ಅದ್ರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವನ್ನು ಹಾಕಿಬಿಟ್ಟು ಅದರ ಮೇಲೆ ಒಂದು ತಟ್ಟೆ ಇಡಬೇಕು. ಸೊ ತಟ್ಟೆನೂ ಅಷ್ಟೇ ಬೆಳ್ಳಿದು, ತಾಮ್ರದ್ದು ಅಥವಾ ಹಿತ್ತಾಳೆ, ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಇಟ್ಕೋಬೋದು. ಸೊ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ತಾಮ್ರದ್ದಂತೂ ಇದ್ದೇ ಇರ ಅಂದರೆ ಹಿತ್ತಾಳೆದು ಇದ್ದೇ ಇರುತ್ತೆ, ಅದನ್ನೇ ಯೂಸ್ ಮಾಡ್ಕೋಬೋದು. ಅದರಲ್ಲಿ ಐದು ಹಿಡಿ ಅಕ್ಕಿ, ನಮ್ಮ ಕೈಯಲ್ಲಿ ಐದು ಹಿಡಿ ಅಕ್ಕಿನ ಹಾಕಬೇಕು, ಅಥವಾ ಒಂದು ಲೋಟ ಪೂರ್ತಿ. ಸೊ ಅರ್ಧ ಲೋಟ ಮುಕ್ಕಾಲು ಲೋಟ ಎಲ್ಲ ಅಕ್ಕಿ ಹಾಕಬಾರ್ದು. ಒಂದು ಲೋಟ ತೊಗೊಂಡ್ರೆ ಆ ಲೋಟದ ಪೂರ್ತಿನೂ ಅಕ್ಕಿ ಹಾಕಬೇಕು. ಇಲ್ಲಾಂದರೆ ನಮ್ಮ ಕೈಯಲ್ಲಿ ಐದು ಹಿಡಿ ಅಕ್ಕಿನ ಹಾಕಬೇಕು. ಹಾಕಿಬಿಟ್ಟು ಅದರ ಮೇಲ್ಗಡೆ ನೀವು ಸ್ವಸ್ತಿಕಾದರೂ ಬರ್ಕೋಬೋದು, ಅಥವಾ ಬೀಜಾಕ್ಷರಿ ಮಂತ್ರ ಓಂ ಅಂತನಾದರೂ ಬರ್ಕೋಬೋದು. ಇಲ್ಲಾಂದರೆ ಅಷ್ಟದಳ ಪದ್ಮ ರಂಗೋಲಿ ಹಾಕ್ತೀರಾ ಅಂತಂದರೆ ನೀವು ಉಂಗುರದ ಬೆರಳು ಬರುತ್ತಲ್ಲ ನಮ್ಮ ರಿಂಗ್ ಫಿಂಗರು, ಅದರಲ್ಲೇ ಹಾಕಬೇಕು. ನಾವೇನೇ ಒಂದು ರಂಗೋಲಿ ಹಾಕ್ತೀವಿ ಅಕ್ಕಿ ಮೇಲೆ ಅಂತಂದರೆ ಉಂಗುರದ ಬೆರಳಿಂದನೇ ಹಾಕಬೇಕಾಗುತ್ತೆ. ನೀವು ಯಾವುದಾದ್ರೂ ನಿಮಗೆ ಯಾವುದು ಬರುತ್ತೋ, ಸ್ವಸ್ತಿಕ್ ಬಂದರೆ ಸ್ವಸ್ತಿಕ್ ಈಸಿ ಇದೆ, ಅದನ್ನೇ ಹಾಕ್ಬೋದು. ಇಲ್ಲ ಅಂತಂದರೆ ಬೀಜಾಕ್ಷರಿ ಮಂತ್ರ ಓ ಮಂತ್ರ ಬರುತ್ತಲ್ಲ, ಓಂ ಅಂತ ಹಾಕ್ಬೋದು. ಇಲ್ಲ ಅಂದರೆ ಅಷ್ಟದಳ ಪದ್ಮ ರಂಗೋಲಿ ಕೂಡ ನಾವು ಅಕ್ಕಿ ಮೇಲೆ ಬಿಡಿಸ್ಕೋಬೋದು. ಸೊ ಬಿಡಿಸ್ಬಿಟ್ಟು ಅದ್ರ ಮೇಲೆ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಅದ್ರ ಮೇಲ್ಗಡೆ ನಾವು ಕಳಶ ಅಂದರೆ ಆ ಒಂದು ಕಳಶದ ಚೊಂಬು ಏನಿರುತ್ತಲ್ಲ ಅದಕ್ಕೆ ಶುದ್ಧವಾದ ನೀರನ್ನು ತುಂಬಿಸಿ ಇಡಬೇಕು. ಆ ನೀರನ್ನು ತುಂಬಿಸ್ತೀರ ಅಲ್ವ, ಆ ಶುದ್ಧವಾದ ನೀರನ್ನು ತುಂಬಿಸ್ಬೇಕಾದ್ರೆ ಆ ಒಂದು ಯಾವ ಚೊಂಬಲ್ಲಿ ತುಂಬಿಸ್ಬೇಕು ಅಂತಂದರೆ ಒಂದು ಬೆಳ್ಳಿ, ತಾಮ್ರ, ಹಿತ್ತಾಳೆ ಮೂರೇ ಚೊಂಬನ್ನು ಯೂಸ್ ಮಾಡಬೇಕಾಗುತ್ತೆ. ಯೂಸ್ ಮಾಡಿಕೊಂಡು ನಾವು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಸೊ ಕಳಶನ ನಾವು ಅಕ್ಕಿ ಮೇಲೆ ಇಟ್ಬಿಟ್ಟು, ಅಂದರೆ ನೀರು ತುಂಬಿಸ್ಬಿಟ್ಟು ಅಕ್ಕಿ ಮೇಲೆ ಇಡ್ತೀವಲ್ಲ, ಅದಾದಮೇಲೆ ನಾವು ಎಲೆನ ಹಾಕಬೇಕು ನೆಕ್ಸ್ಟು. ಇದು ಕೂಡ ಅಷ್ಟೇ, ಒಂದು ವೀಳ್ಯದೆಲೆ ಹಾಕ್ಬೋದು, ಇಲ್ಲಾಂದರೆ ಮಾವಿನ ಎಲೆ ಹಾಕ್ಬೋದು. ಸೊ ಎಲ್ಲ ಎಲೆಗಳು ಈಕ್ವಲ್ ಆಗೇ ಇರಬೇಕಾಗುತ್ತೆ, ಒಂದು ದೊಡ್ಡದು ಒಂದು ಚಿಕ್ಕದು ಆ ರೀತಿ ತಗೋಬೇಡಿ. ಎಲ್ಲ ಎಲೆಗಳನ್ನು ಈಕ್ವಲ್ ಆಗಿರೋ ಅಂಥದ್ದೇ ತಗೊಳ್ಳಿ. ಮುತ್ತೈದೆಯರು ಐದು ಎಲೆ ಇಡಬೇಕು, ಐದು ವೀಳ್ಯದೆಲೆ ಇಡಬೇಕಾಗುತ್ತೆ, ಇಲ್ಲಾಂದರೆ ಐದು ಮಾವಿನ ಎಲೆ. ಸೊ ಒಂದೇ ಥರ ಸೈಜ್ ಇರೋಂಥದ್ದು ನೋಡಿಕೊಂಡು ಮಾವಿನ ಎಲೆ ಅಥವಾ ವೀಳ್ಯದೆಲೆನ ಇಡಬೇಕಾಗುತ್ತೆ. ಸೊ ಇಟ್ಬಿಟ್ಟು ಅದರ ನೀರೊಳಗಡೆ ಅರಿಶಿನ, ಕುಂಕುಮ ಮತ್ತು ಒಂದು ಕಾಯಿನು. ಸೊ ಕಾಯಿನ್ ಹಾಕಿ ಏನಕ್ಕೆ ಹಾಕಬೇಕು ಅಂತಂದರೆ ಅದೇ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಂತ ಹೇಳ್ತೀವಿ. ಹಾಗಾಗಿ ಯಾವುದಾದ್ರೂ ಕಾಯಿನ್ ಸರಿ, ಒಟ್ಟಿನಲ್ಲಿ ಕಾಯಿನ್ ಹಾಕಬೇಕು. ಸಿಲ್ವರ್ ಕಾಯಿನ್ ಆದರೂ ಓಕೆ, ಗೋಲ್ಡ್ ಕಾಯಿನ್ ಆದರೂ ಓಕೆ, ಅಥವಾ ನಾರ್ಮಲಾಗಿ ಐದು ರೂಪಾಯಿ ಕಾಯಿನ್ ಬರುತ್ತಲ್ಲ, ಐದು ರೂಪಾಯಿ ಒಂದು ಸ್ವಲ್ಪ ಅದು ತಾಮ್ರ ಮಿಕ್ಸ್ ಅಂದರೆ ಹಿತ್ತಾಳೆ ಮಿಕ್ಸ್ ಆಗಿರುತ್ತೆ ಕಾಯಿನಲ್ಲಿ, ಹಾಗಾಗಿ ಐದು ರೂಪಾಯಿ ಕಾಯಿನ್ ಕೂಡ ಹಾಕ್ಕೊಬೋದು. ಐದು ರೂಪಾಯಿ ಕಾಯಿನ್ ಆಗಲಿ ಅಥವಾ ಸೊ ತೀರಾ ನಿಮ್ಮ ಮನೇಲಿತ್ತು ಬೆಳ್ಳಿ ಕಾಯಿನ್ ಅಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಒಂದು ಹಿತ್ತಾಳೆ ಕಾಯಿನ್ ಕೂಡ ಹಾಕ್ಕೊಬೋದು. ಇಲ್ಲಾಂದರೆ ನಿಮಗೆ ಗ್ರಂಥಿಗೆ ಅಂಗಡಿಗಳೆಲ್ಲ ಹಿತ್ತಾಳೆ ಕಾಯಿನೇ ಸಿಗುತ್ತೆ, ಅದೆಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ, ರೇಟ್ ಏನು ಜಾಸ್ತಿ ಇರೋದಿಲ್ಲ. ನಿಮಗೆ around fifty to hundred rupees ಒಳಗಡೆ ಸಿಗುತ್ತೆ ಹಿತ್ತಾಳೆದ ಕಾಯಿನು. ಆ ಕಾಯಿನಲ್ಲಿ ನಮ್ಮ ಆ ಕಾಯಿನಲ್ಲಿ ಯಂತ್ರ ಎಲ್ಲ ಬರೆದಿರ್ತಾರೆ, ಶ್ರೀ ಯಂತ್ರ ಎಲ್ಲನೂ ಇರುತ್ತೆ. ಹಾಗಾಗಿ ಅದಿನ್ನೂ ಒಳ್ಳೆಯದು ಅದನ್ನು ಹಾಕಿದ್ರೆ. ಅದೇನಾದ್ರು ಸಿಕ್ಕಿದ್ರೆ ಅದನ್ನು ಕೂಡ ನೀವು ತೊಗೊಂಬಂದು ಹಾಕ್ಬೋದು. ಅರಿಶಿನ, ಕುಂಕುಮ, ಕಾಯಿನ್ ಹಾಕಬೇಕು. ಕಾಯಿನು ಮಸ್ಟ್ ಆ್ಯಂಡ್ should ಹಾಕಬೇಕು. ಸೊ ಕಾಯಿನ್ ಹಾಕಿ ಅದಾದಮೇಲೆ ಒಂದು ಕೆಂಪು ಹೂವು ಬರುತ್ತಲ್ಲ, ಸೊ ಕೆಂಪು ಹೂವು ನಿಮ್ಗೇನಾದ್ರು ಜಾವತ್ ಪೌಡರ್ ಸಿಕ್ಕಿದ್ರೆ ಜಾವತ್ ಪೌಡರ್ನ ಹಾಕಿ ತುಂಬಾ ಒಳ್ಳೆಯದು ಕಳಶಕ್ಕೆ ಜಾವತ್ ಪೌಡ್ರ್ ಹಾಕೋದ್ರಿಂದ. ಸೊ ಇಷ್ಟೇ ಸಾ ಸರ್, ನೀವು ದಿನನಿತ್ಯ ಕಳಶಕ್ಕೆ ಇಷ್ಟೇ ಸಾಕು. ಇನ್ನು ಹಬ್ಬಗಳಲ್ಲೆಲ್ಲ ಮಾಡ್ತೀರಾ ಅಂದರೆ ಸ್ವಲ್ಪ ಲಾವಂಚ ಕೂಡ ಹಾಕಬೇಕು. ಯಾಕಂದರೆ ಲಾವಂಚ ಹಾಕೋದ್ರಿಂದ ಇನ್ ಕೇಸ್ ನೀವು ಕಳಶದೊಳಗಡೆ ಹಾಕೋದು ಮರ್ತಿದ್ರು ಕೂಡ ಕಳಶದ ಅಕ್ಕಿ ಇರುತ್ತಲ್ಲ, ಆ ಕಳಶದ ಅಕ್ಕಿ ಮೇಲೆ ಕೂಡ ಹಾಕ್ಬೋದು ಲಾವಂಚನ. ಸೊ ಮೇಯ್ನಾಗಿ ಕಳಶದೊಳಗಡೆ ಹಾಕಬೇಕಾಗಿರೋಂಥ ವಸ್ತುಗಳು ಇಷ್ಟು. ಒಂದು ಕೆಂಪು ಹೂವು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ನೀವು ತೆಂಗಿನಕಾಯಿನ ಇಡ್ತೀರ. ಸೊ ತೆಂಗಿನಕಾಯಿ ಇಡಬೇಕಾದ್ರೆ ನೀರು ಆ ತೆಂಗಿನಕಾಯಿಗೆ ತಾಕಬೇಕು, ಆ ಥರ ನೀವು ನೀರನ್ನು ತುಂಬಿಸ್ಕೋಬೇಕಾಗುತ್ತೆ. ಹಾಗಂತ ಫುಲ್ಲಾಗಿ ನೀರು ತುಂಬಿಸ್ಬಿಟ್ಟು ಚೆಲ್ಲೋಗೋ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ತೆಂಗಿನಕಾಯಿಗೆ ತಾಗೋ ಥರ ನೀರನ್ನು ಇಟ್ಕೋಬೇಕಾಗತ್ತೆ ಚೊಂಬಲ್ಲಿ. ಹಾಗೆಯೇ ತೆಂಗಿನಕಾಯಿಗೆ ಜುಟ್ಟಿರಬೇಕು, ಒಂದು ಕಣ್ಣುಗಳು ಕಾಣಿಸ್ಬಾರ್ದು. ಆ ರೀತಿ ತೆಂಗಿನಕಾಯಿನ ತೊಗೊಂಡು ನಾವು ಕಳಶ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗತ್ತೆ. ಸೊ ಇಟ್ಟಿರ್ತೀರ ಲಕ್ಷ್ಮೀ ಕಳಶ ಇಡಬೇಕಾದ್ರೆ ಮಾಂಗಲ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ನೀವು ಚಿನ್ನದ್ದು ಮಾಡಿಸಿ ಹಾಕ್ಬೋದು ಮಾಂಗಲ್ಯನ. ಸೊ ಚಿನ್ನದ ಮಾಡಿಸಿ ಹಾಕಿದ್ರು ಸಹ ಅರ್ಶಿನ ಕೊಂಬಲ್ಲಿ ಒಂದು ಮಾಂಗಲ್ಯ ಮಾಡಿಸ್ಲೇಬೇಕು. ಸೊ ಹೇಗೆ ಮಾಂಗಲ್ಯ ಮಾಡೋದು ಅರ್ಶಿನ ಕೊಂಬಲ್ಲಿ ಅನ್ನೋದು ಕೂಡ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ಸೀಸನಲ್ಲಿ ನಾನು ಆ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೋಬೋದು. ಅರ್ಶಿನದ ಕೊಂಬಲ್ಲಿ ನೀವು ತಾಳಿನ ಮಾಡಿ ಹಾಕಲೇಬೇಕು ಮಹಾಲಕ್ಷ್ಮಿ ಕಳಶನ ಕೂರಿಸ್ಬೇಕು ಅಂತಂದರೆ. ಹಾಗೆಯೇ ಬಳೆ, ಕಳಶದ ಜುಟ್ಟು ಬರುತ್ತಲ್ಲ, ಆ ಜುಟ್ಟಿಗೆ ಒಂದು ನಾಲ್ಕು ಒಂದು ಐದು ಬಳೆ, ಸೊ ಐದು ಬಳೆನ ನೀವು ಹಾಕ್ಬೋದು ಕಳಶದ ಜುಟ್ಟಿಗೆ. ಯಾವ್ದು ಕಲರ್ ಆದರೂ ಪರವಾಗಿಲ್ಲ, ಗ್ರೀನ್ ಅಥವಾ ಮೆರೂನ್ ಜಾಸ್ತಿ, ರೆಡ್ ಅಥವಾ ಗ್ರೀನ್ ಕಲರು ಜಾಸ್ತಿ ಯೂಸ್ ಮಾಡ್ತಾರೆ. ಮೆರೂನ್ ಕೂಡ ಕೆಲವ್ರು ಯೂಸ್ ಮಾಡ್ತಾರೆ, ಬಟ್ ಆದಷ್ಟು ರೆಡ್ ಆ್ಯಂಡ್ ಗ್ರೀನ್ ಒಳ್ಳೆ ಕಾಂಬಿನೇಷನು. ಎರಡು ಮಿಕ್ಸ್ ಮಾಡಿನೂ ಹಾಕ್ಬೋದು ಅಥವಾ ಒಂದೊಂದೇ ಕೂಡ ಹಾಕ್ಕೊಬೋದು ತೆಂಗಿನಕಾಯಿಗೆ. ಸೊ ಅದನ್ನು ಹಾಕಿಬಿಟ್ಟು ಆಮೇಲೆ ಗೆಜ್ಜೆ ವಸ್ತ್ರನ ಹಾಕಬೇಕು. ಸೊ ಗೆಜ್ಜೆ ವಸ್ತ್ರನ ಹಾಕಿ ಕಳಶಕ್ಕೆ ಹೂವನ್ನು, ಸೊ ಕಳಶದ ತಲೆ ಮೇಲೆ ನಾವು ಹೂವನ್ನು ಹಾಕಿಬಿಟ್ಟು ಕಳಶ ಪ್ರತಿಷ್ಠಾಪನೆನ ಮಾಡಬೇಕು. ಸೊ ಕಳಶ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಕಳಶನ ಕದಲ್ಸೋಕ್ಕೆ ಹೋಗಬಾರ್ದು. ಸೊ ಕಳಶನ ಕದಲ್ಸಿದ್ದೀರಾ ಅಂತಂದರೆ ಅದು ಅಲ್ಲಿಗೆ ಪೂಜೆ ಎಲ್ಲ ಮಾಡಿದ್ದು ವ್ಯರ್ಥನೇ. ಅದು ಕಳಶ ಕದಲ್ಸ್ಬಿಟ್ರೆ ಮತ್ತೆ ನೀವು ಕಳಶನ ತೆಗೆದುಬಿಟ್ಟು ಮತ್ತೆ ಹೊಸದಾಗಿ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ಕಳಶನ ಕದಲ್ಸ ಒಂದು ಸಲ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನೆಕ್ಸ್ಟು ನೀವು ಯಾವಾಗ ತೆಗಿತೀರಲ್ಲ ಅದುವರೆಗೂ ಕಳಶ ಹಾಗೇ ಇರಬೇಕು, ಕದಲ್ಸೋಕೆ ಹೋಗಬೇಡಿ. ಯಾವಾಗ ನೀವು ಕಳಶ ಕದಲಿಸ್ಬೇಕು ಅಂತಂದರೆ ನಾಳೆ ಅಮಾವಾಸ್ಯೆ, ನೀವೇನಾದರೂ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಇಡ್ತೀರಾ ಅಂದರೆ ಹಿಂದಿನ ದಿನ ತೆಗೆದು ಇಡಬೇಕು. ಮತ್ತು ಶುಕ್ರವಾರದೊತ್ತು ಯಾವುದೇ ಕಾರಣಕ್ಕೂ ಕಳಶನ ತೆಗಿಬಾರ್ದು, ಶುಕ್ರವಾರ ಮಂಗಳವಾರ ಎಲ್ಲ ತೆಗಿಬಾರ್ದು. ಹಿಂದಿನ ದಿನ ನಾವು ಕಳಶನ ತೆಗಿಬೇಕಾಗುತ್ತೆ. ಸೊ ಕಳಶನ ಮೂರು ಸಲ ಕದಲಿಸ್ಬೇಕು ಫಸ್ಟು. ಕದಲಿಸ್ಬಿಟ್ಟು ಆಮೇಲೆ ತೆಂಗಿನಕಾಯಿ ಅದನ್ನೆಲ್ಲ ತೆಗೆದಿಟ್ಕೊಂಡು ನಾವು ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾವು ಪೂಜೆನ ಮಾಡಬೇಕಾಗುತ್ತೆ ಕಳಶನ ಕದಲ್ಸೋದ್ಮೇಲೆ. ಅದಾದಮೇಲೆ ನೀವೇನಾದ್ರು ಸ್ವೀಟ್ ಮಾಡ್ಕೋತೀರಾ ಅಂತಂದರೆ ಕಳಶದ ಅಕ್ಕಿ ಅಕ್ಕಿ ಇರುತ್ತಲ್ಲ, ಸೊ ಅದೇ ಅಕ್ಕಿ ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡ್ಕೋಬೋದು. ತೆಂಗಿನಕಾಯಿ ಯೂಸ್ ಮಾಡ್ಕೊಂಡು ಕೂಡ ನೀವೇನಾದ್ರು ಸ್ವೀಟ್ ಮಾಡ್ಕೋಬೋದು ಕಳಶದ ತೆಂಗಿನಕಾಯಲ್ಲಿ. ಇದನ್ನು ನೀವು ತಿಂಗಳಿಗೊಂದ್ಸಲನಾದರೂ ಚೇಂಜ್ ಮಾಡ್ಕೋಬೋದು, ಇಲ್ಲ ಹದಿನೈದು ದಿನಕ್ಕೊಂದ್ಸಲನಾದರೂ ಚೇಂಜ್ ಮಾಡ್ಕೋಬೋದು, ಇಲ್ಲ ವಾರಕ್ಕೊಂದ್ಸಲ ಚೇಂಜ್ ಮಾಡ್ತೀನಿ ಅಂದರೆ ವಾರಕ್ಕೊಂದ್ಸಲ ಕೂಡ ಚೇಂಜ್ ಮಾಡ್ಬೋದು. ಅದು ನಿಮ್ಮ ನಿಮ್ಮ ಪದ್ಧತಿಗೆ ಬಿಟ್ಟದ್ದು. ಒಟ್ಟಿನಲ್ಲಿ ಲಕ್ಷ್ಮೀ ಕಳಶ ಇಡಬೇಕಂದ್ರೆ ಇಷ್ಟನ್ನು ಫಾಲೋ ಮಾಡಬೇಕಾಗತ್ತೆ.
ಹಾಗೆಯೇ ನಾವು ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿರ್ತೀವಲ್ಲ, ಸೊ ಅದಾದಮೇಲೆ ಹಬ್ಬಗಳ ಟೈಮಲ್ಲಿ ಸೊ ಹಬ್ಬಗಳ ಟೈಮಲ್ಲಿ ಅಕಸ್ಮಾತಾಗಿ ಏನಾದ್ರು ಜರುಗೋಯ್ತು ಅಥವಾ ಕಳಶಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ಕೂಡ ಕಳಶನ ಕಲಸಿದಂಗೆ ಲೆಕ್ಕ ಬರುತ್ತೆ. ಹಾಗಾಗಿ ಕಳಶನ ತೆಗೆದುಬಿಟ್ಟು ಮತ್ತೆ ಹೊಸದಾಗಿ ಕಳಶನ ಇಡಬೇಕಾಗುತ್ತೆ, ಹಾಗೆಯೇ ಬಿಡಬಾರ್ದು. ಸೊ ಇವಿಷ್ಟು ಕಳಶನ ಇಡಬೇಕಾದ್ರೆ ಇರೋವಂಥ ಒಂದಷ್ಟು ನಿಯಮಗಳನ್ನ ನಾವು ಫಾಲೋ ಮಾಡಬೇಕು. ಇದರಲ್ಲಿ ಮೇಯ್ನು ಅರಿಶಿನ ಕೊಂಬು ಹಾಗೆಯೇ ಗೆಜ್ಜೆ ವಸ್ತ್ರನ ಮರೆಯೋಕ್ಕೆ ಹೋಗಬೇಡಿ, ಇವಿಷ್ಟನ್ನು ಕಳಶಕ್ಕೆ ಹಾಕಲೇಬೇಕು. ಅದಾದಮೇಲೆ ನೀವು ಕಳಶಕ್ಕೆ ಬೇರೆ ಇನ್ನೆಲ್ಲೆಲ್ಲ ಹಾಕ್ಬೋದು ಅಂತಂದರೆ ನಿಮ್ಮ ಏನಾದರೂ ಹಾಕ್ಕೋಬೋದು. ನೀವೇನಾದರೂ ಒಡವೆ ಹಾಕ್ಕೊಳ್ಳೋಂಗಿದ್ರೆ ಅದು ಶುಕ್ರವಾರ ಟೈಮು ಬೆಳಗ್ಗೆ ಹಾಕಿ ಸಾಯಂಕಾಲ ತೆಗೆದುಬಿಡ್ಬೋದು. ಯಾಕಂದರೆ ಈಗ ಎಲ್ಲ ಕಾಲ ಒಂದೇ ಥರ ಇರಲ್ವಲ್ಲ, ಅದು ನಿಮ್ಮ ಇಷ್ಟ, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಬಟ್ ಮಾಂಗಲ್ಯ ಯಾವುದು ಅಂದರೆ ಅರ್ಶಿನ ಕೊಂಬದ ಮಾಂಗಲ್ಯ ಇರಲೇಬೇಕಾಗುತ್ತೆ. ಹಾಗೆ ಬೆಳಗ್ಗೆ ಸಂಜೆ ನಾವು ಪೂಜೆನ ಮಾಡ್ತೀವಿ. ಕಳಶ ಇಡೋ ಅಂಥ ಪರಿಸ್ಥಿತಿಯಲ್ಲಿ ಶುಕ್ರವಾರ ಕಳಶ ಇಡ್ತೀವಿ ಅಂದರೆ ಬೆಳಗ್ಗೆ ಸಂಜೆ ಪೂಜೆನ ಮಾಡಬೇಕು. ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿ ಬೆಳಗ್ಗೆ ಟೈಮು, ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಪೂಜೆ ಮಾಡ್ತೀರಾ ಆರು ಗಂಟೆ ಒಳಗಡೆ ಅಂತಂದರೆ ಏನೂ ಇರೋದಿಲ್ಲ ಆ ಟೈಮಲ್ಲಿ, ನಾವು ಅಡುಗೆ ಕೂಡ ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಹಸಿ ಹಾಲು, ಸೊ ಹಸಿ ಹಾಲನ್ನಷ್ಟೇ ನಾವು ದೇವ್ರ ಮುಂದೆ ಇಟ್ಬಿಟ್ಟು ನೈವೇದ್ಯನ ಮಾಡಿ ಫಸ್ಟ್ ಪೂಜೆನ ಮಾಡಿಬಿಡ್ಬೋದು. ಇಲ್ಲ ಅಂತಂದರೆ ಬಾಳೆಹಣ್ಣು, ಸೊ ಬಾಳೆಹಣ್ಣು ತುಂಬಾ ಶ್ರೇಷ್ಠ ಪೂಜೆಗಳಿಗೆ. ಸೊ ಬಾಳೆ ಹಸಿ ಹಾಲು ಇಡೋಕ್ಕಾಗಲಿಲ್ಲ ಅಂದರೆ ಬಾಳೆಹಣ್ಣು, ಅದು ವೀಳ್ಯದೆಲೆ ಮತ್ತು ಅಡಿಕೆ ಕಂಪಲ್ಸರಿ ಇರಬೇಕು. ಸೊ ವೀಳ್ಯದೆಲೆ ಬಟ್ಲು ಅಡಿಕೆ ಇಟ್ಟುಬಿಟ್ಟು ಅದ್ರ ಮೇಲ್ಗಡೆ ನಾವು ಬಾಳೆಹಣ್ಣನ್ನು ಇಟ್ಕೊಂಡು ಪೂಜೆನ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಪೂಜೆ ನಾವು ಮಾಡಿರೋಂಥ ಪೂಜೆ ಪರಿಪೂರ್ಣವಾಗಿ ನಮಗೆ ಫಲಾನ ಕೊಡುತ್ತೆ. ಹಾಗೆ ಸಂಕಲ್ಪ ಕೂಡ ಮಾಡ್ಕೋಬೇಕು. ಸೊ ಸಂಕಲ್ಪ ಮಾಡ್ಕೊಳ್ಳೋದು ಕೂಡ ನಾನು ಮುಂಬರೋ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಕಳಶನ ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು, ಏನೆಲ್ಲ ನಿಯಮಗಳನ್ನ ಫಾಲೋ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನಷ್ಟು ಮಾಹಿತಿಗಾಗಿ ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ. ಕಳಶ ತೆಗೆದ ಮೇಲೆ ಕಳಶದ ನೀರನ್ನು ನೀವು ತುಳಸಿ ಗಿಡಕ್ಕೆ ಅಥವಾ ಯಾವುದಾದ್ರೂ ನಿಮ್ಮ ಮನೆ ಹತ್ರ ಇರೋವಂಥ ತೆಂಗಿನಕಾಯಿ ಮರಕ್ಕೋ ಯಾವುದಕ್ಕಾದ್ರೂ ನೀವು ಹಾಕಬೇಕು. ಒಟ್ಟಿನಲ್ಲಿ ಯಾರೂ ಕಾಲು ತುಳಿಬಾರ್ದು. ಸೊ ಅಂತಹ ಜಾಗಕ್ಕೆ ನೀವು ಈ ಒಂದು ಕಳಶದ ನೀರನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಾಂದರೆ ಅಲ್ಲಿ ಹಾಕಕ್ಕೆ ಹೋಗಬಾರ್ದು. ಸೊ ಇದಿಷ್ಟು ಮಾಹಿತಿ ಅಷ್ಟು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ.
ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.